ಹೋಗ್ಬೇಕಂತ ಗೊತ್ತಿದೆ. ಒಬ್ಬ ಶಾಸಕನಾಗಿ ಸೆಂಟ್ರಲ್ ಗೌರ್ಮೆಂಟ್ ಅಮೌಂಟ್ ತಂದಿದ್ದು ನಿಮಗೆ ಗೊತ್ತಿದೆ, ವರ್ಕ್ ಮಾಡಿಸಿದ್ ಗೊತ್ತಿದೆ. ಇದಕ್ಕೆಲ್ಲ ಗೊತ್ತಿರ್ತಕ್ಕಂಥ ಬಗ್ಗೆ ನನ್ನ ದೇವಸ್ಥಾನ ಅಗಿಬೇಕಾದ್ರೆ ಯಾವ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದು?
ಪರ್ಮಿಷನ್ ಕೊಟ್ಟಿಲ್ಲ ನಾವು ಅದಕ್ಕೆ.
ಯಾಕೆ? ಯಾರಾಗದ್ರಲ್ಲಿ?
ಅದು ಅರ್ಚಕರು ಹೇಳಿದ್ದಾರೆ ಅಂತ ಅವ್ರು.
ಯಾರು? ನಿಮ್ಗೆ ಯಾರಲ್ಲಿ ಪರ್ಮಿಷನ್ ಅಲ್ಲಿ? ಮತ್ತಾರು? ಏ, ಅದ್ ಹೆಂಗ್ರೆ ಆಗುತ್ತೆ? ದೇವ್ರ ಹೆಂಗೆ ಎತ್ಕೊಂಡು ಹೋಗ್ತೀರಿ ಅಲ್ಲಿ?
ಇಲ್ಲ ಸರ್, ನಾವು ಬರ್ತೀವಿ ಸರ್. ಯಾರಾದ್ರೂ ಕೇಳಿದ್ರೆ.
ಯಾರು ಕಲ್ ಕಟಿಂಗ್ ಮಾಡಿದ್ದಾರೆ?
ಮುಜರಾಯಿ.
ಅಲ್ಲ, ಕಲ್ಲು ಕಟಿಂಗ್ ಮಾಡಿದ್ದಾರೆ, ಹೋಲ್ ಹಾಕಿದ್ದಾರೆ.
ಇಲ್ಲ ಸರ್, ನಾವು ಅಂದ್ರೆ ಇಲ್ಲಿ ಬರ್ತಾರೆ ಸರ್ ಭಕ್ತಾದಿಗಳು, ಏನೋ ಮಾಡಿಸ್ತೀನಿ ಅಂದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಇಒ ಇರ್ತಾರೆ, ಇಒ ಹತ್ರ ಪರ್ಮಿಷನ್ ತಗೊಂಡು ಮಾಡಿ ನೀವು ಅಂತ ನಾವು ಹೇಳಿರ್ತೀವಿ ಸರ್.
ನಾವು ಅಪ್ರೂವ್ ಮಾಡಿಲ್ಲ, ಅರ್ಜಿ ಕೊಟ್ಟಿದ್ದಾರೆ.
ಏ, ಇವ್ರಿಗೆ ಹೆಂಗ್ರಿ ಬರುತ್ತೆ ಅಪ್ರೂವಲ್ ಮಾಡಕ್ಕೆ?
ಕಳಿಸ್ಕೊಟ್ಟಿದ್ದೇವೆ ಅಷ್ಟೇ.
ಅಪ್ರೂವಲ್ ಮಾಡಕ್ಕೆ ಇವ್ರು ಬರೋದಲ್ವಲ್ಲ. ಅವ್ರು ಮಾಡ್ಬೇಕು. ಇದು మన ಇದ್ರಲ್ಲಿ ಸಂಘ ಇದ್ರಲ್ಲಿ ಅವನಿದ್ರಲ್ಲಿ ಪರ್ಮಿಷನ್ ಕೊಟ್ರ? ಹೆಂಗ್ ಕೊಟ್ರ ಪರ್ಮಿಷನ್? ಕೊಡಲ್ಲ.
ಲಾಸ್ಟ್ ಟೈಮ್ ನೀವು ಎರಡು ಎಸಿ ಹಾಕೊಟ್ಟಿದ್ರೆ, ಇಲ್ಲಿ ನೋಡಿದ್ರೆ ಒಂದೇ ಇದೆ, ಇನ್ನೊಂದು ಎಸಿ ಏನಾಯ್ತೋ ಗೊತ್ತಿಲ್ಲ. ಇಲ್ಲಿ ಹಾಲಲ್ಲಿ ಹಾಕಿದ್ದು.
ಒಳಗಡೆ ಇಟ್ಕೊಂಡು.
ಹಾಲಲ್ಲಿ ಎರಡು ಇತ್ತು, ಈಗ ಪ್ರೆಸೆಂಟ್ ಒಂದಿದೆ, ಇನ್ನೊಂದು ಏನಾಯ್ತೋ ಗೊತ್ತಿಲ್ಲ. ಒಳಗಡೆ
ಕೇಳ್ತಾ ಇರ್ತಕ್ಕಂಥ ಆನ್ಸರ್ ಕೊಡಿ.
ಒಳಗಡೆ ಏನು ನಮ್ಗೆ ಗೊತ್ತಿಲ್ಲ ಅದು. ಯಾರು ಹಾಕಿದ್ರೆ ಏನೋ ನಮ್ಗೆ ಗೊತ್ತಿಲ್ಲ ಅದು.
ಯಾಕೆ ಇರೋ?
ಯಾರನ್ನೂ ಕಮಿಟಿ ಅವ್ರನ್ನ ಯಾರನ್ನೂ ಕೇಳಲ್ಲ. ಇವಾಗ ಪ್ರೆಸಿಡೆಂಟ್ ಇದ್ದಾರೆ, ಮೆಂಬರ್ಸ್ ಇದ್ದಾರೆ, ಅವ್ರಿಗೆ ಯಾರು ಕೇಳೋದೇ ಇಲ್ಲ.
ಏನ್ ಮಂಜಣ್ಣ, ನಿಮ್ಗೆ ಗಮನಕ್ಕೆ ಬಂದಿಲ್ವಾ?
ಸರ್, ನಾವು ಆರು ಮೀಟಿಂಗ್ ಮಾಡಿದ್ದೀವಿ. ಆರು ಮೀಟಿಂಗ್, ಆರು ಮೀಟಿಂಗ್.
ಅಂತ ಅರ್ಜೆಂಟಾ?
ಒಬ್ಬೊಬ್ಬರೇ ಮಾತಾಡಿ ದಯವಿಟ್ಟು.
ఎవరిని అడిగినా కమిటీ అయిపోయా, ఎవరిని అడిగినా?
ಇರಪ್ಪ, ಹೇಳ್ತಾರಲ್ಲ, ಮಾತಾಡ್ತಾರಲ್ಲ.
వాళ్ళంతా వాళ్ళకి ఇష్టం వచ్చిన వాళ్ళు వాళ్ళు చేస్తారు కమిటీ. ఏమన్నా ఇదే?
ಈಗ ಆರ್ ಮೀಟಿಂಗ್ ಮಾಡಿದಿರಿ ಅಂತ ಸರ್, 2.5 1 ರೂಪಾಯಿ ಅಭಿವೃದ್ಧಿ ಆಗಿದೆ.
ఒక ಮೀಟಿಂಗ್ ಕೂಡ మేము
ಆ ಕಮಿಟಿ ಹೆಸರು ಏನಂದ್ರೆ ದೇವಸ್ಥಾನ ಅಭಿವೃದ್ಧಿ ಕಮಿಟಿ. 7.5 ವರ್ಷದಿಂದ ಒಂದೇ ಒಂದು ನಯ ಪೈಸೆ ಅಭಿವೃದ್ಧಿ ಆಗಿದೆ ಅಂತ ಹೇಳಿ ಸರ್.
1 ಕೋಟಿ ರೂಪಾಯಿ ರಿನೋವೇಷನ್ ಆಗಿದೆ.
ಸರ್, ಅದನ್ನ ಆರ್ಕಿಯಾಲಜಿ
ಅಲ್ಲ, ಅಲ್ಲ, ಕಮಿಟಿ ಆದ್ಮೇಲೆನೆ ಆಗಿರೋದು.
ಕಮಿಟಿಯಿಂದ ಅಲ್ಲ.
ಕಮಿಟಿದು ಆರು ರೆಸಲ್ಯೂಷನ್ ಮಾಡಿದ್ದೀವಿ.
ಅಲ್ಲ, ಕಮಿಟಿಯಿಂದ ಆಗಿದ್ದು ನಾವು ತಂದಿದ್ದ ಅಮೌಂಟ್ ಕಮಿಟಿಗೆ ಹಾಕಿದ್ದು ನಾವು ತಂದಿದ್ದ amount. ಅದು ಕಮಿಟಿಯಿಂದ ಆಗ್ಬಿಟ್ಟು ಅಂದ್ರೆ ಕಮಿಟಿ ತಂದ್ರೆ ಅಮೌಂಟ್.
ಕಮಿಟಿ ಅಲ್ಲ, ಕಮಿಟಿ ಆದ್ಮೇಲೆ ಆಗಿರೋದು.
ಕಮಿಟಿಗೆ ಇಂಟಿಮೇಟ್ ಮಾಡಿ ಮಾಡಿ ಅಂತ ನಾನು ಹೇಳಿದ್ದವ್ರಿಗೆ, ಯಾರಿಗೆ? ಕಾಂಟ್ರಾಕ್ಟರ್ಗೆ, ಅದಲ್ವಾ?
ಇವಾಗ
ಕಮಿಟಿ ಇಂಟಿಮೇಟ್ ಎಲ್ಲ ಆಯ್ತು, ಅವ್ನ ಬೇರೆ ದುಡ್ಡೆಲ್ಲ ಇಸ್ಕೊಂಡಿದ್ದಾರೆ.
ಯಾವ ನಾನು ಫೋನ್ ಹಾಕ್ತಿಲ್ಲ ಮತ್ತೆ ಅದಾದ್ಮೇಲೆ.
ಬೇರೆ ಆಮೇಲೆ ಹಾಕಿದ್ರೆ ನಮ್ಮ ದೇವಸ್ಥಾನ.
ಪ್ಲಾನ್ ಅಪ್ರೂವಲ್ ನೇರ ಹೇಳ್ತೀನಿ ಸರ್, ಯಾಕೋ ನಿಮ್ಮ ವರ್ಕ್ ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ. ನಿನ್ನಷ್ಟು ನೀನ್ ಕೈಗೊಂಡ್ಬಿಡೋದು, ಅವ್ರು ಇವರ ವಚನಣ್ಣ ವಾಲಪ್ಪ ನಮ್ಮ ಯಾರಪ್ಪರ ಮನೆ ಸ್ವತಂತ್ರ ಬಿಡ್ತೀರಿ? ಯಾರು ಬಿಡ್ತೀರಿ ಹಿಂಗೆಲ್ಲ?
ಅವ್ರಿಗೆ ಹೇಳಿಲ್ಲ.
ನೀವೇನ್ ಮಾಡ್ತಾ ಇದ್ರಿ?
ನಾವು ಅದಕ್ಕೆ ನಾನು ಬಂದು ಇದ್ಮೇಲೆ.
ಯಾರು ಯಾರು ನಮ್ ತಾಲೂಕು ದೇವಸ್ಥಾನ ಬಂದವನಾಗಿ ಕೆವನಾರು ನೀವೇನ್ ಮಾಡ್ತಾ ಇದ್ರಿ?
ಅವ್ರು ನಮ್ ಗಮನಕ್ಕೆ ಬಂದೇ ಮಾಡಿದ್ರು. ನಾನು ಬಂದು
ಎಸಿ ಇಲ್ಲ ಅಂತ ಒಬ್ರು, ಲೈಟ್ ಇಲ್ಲ ಅಂತ ಒಬ್ರು, water filter ಇಲ್ಲ ಅಂತ ಅವ್ರು.
AC ಒಳಗಡೆ ಇಟ್ಕೊಂಡವ್ರು.
ಯಾಕ್ರೆ?
ಹಿಂದಿನ ಅರ್ಚಕರು ಅದು ಸರ್ದಿ ಚೇಂಜ್ ಆಗ್ತಾ
ಏ, ನಿಮ್ಮಿಂದ ನಮ್ ದೊಡ್ಡ ಅವಾಂತರ ಆಗ್ತಾ ಇದೆ ಅಂದ್ರೆ ದೇವ್ರು ಹೇಳ್ತೀನಿ. ಇಲ್ಲ ಒಗ್ಗಟ್ಟಾಗಿರ್ರಿ, ಇಲ್ಲ ಬಿಟ್ಟೋಗ್ಬಿಡ್ರಿ ಸುಮ್ಮನೆ. ಯಾಕೆ ಇದ್ ಮಾಡ್ತೀರಿ ನೀವು ಎತ್ಕೊಂಡು ಹೋಗ್ಬಿಟ್ಟು?
ಇಲ್ಲ ಸರ್, ಅದು ಸರ್ದಿ ಅರ್ಚಕರು ಹಿಂದಿನ ಅರ್ಚಕರು.
ಅಲ್ಲ, ನಿಮ್ಮಿಂದ ಒಳ್ಳೆ ಹೆಸರು ಬರ್ತದೆ, ನಾವು ಕೈಗೊಳ್ಳೋದು. ನಿಮ್ಮಿಂದ ಪ್ರತಿ ವರ್ಷ ಹಿಂಗ್ ಮುಗಿಸ್ಕೋಬೇಕಂತ ಕರ್ಮ ನಮ್ಗೆ ನಡಿ. ನಿಮ್ಮೆಲ್ಲ ಫಸ್ಟ್ ಅವ್ರು ಒಗ್ಗಟ್ಟಿಲ್ಲ. ಯಾರು ನಿಮ್ಗೆ ಗೊತ್ತಿದೆ ಹಿಂಗ್ ಹುಟ್ಟಿದವರು?
ನಮಗೆ ಗೊತ್ತಿಲ್ದಾಗ ಅವ್ರು ಚಿಕ್ಕ ನಾನು ನೆನ್ನೆ ಹೇಳಿದ್ದೀನಿ, ತೆಗ್ದು ಕಡೆ ಇರ್ಬೇಕು ಅಂತ ಹೇಳಿ ಅವ್ರು ಇದು ಮಾಡಿ.
నీకేమన్నా దేవుని పైన ఏమన్నా సాక్ష్యం ఉంటే, భక్తి ఉంటే ఈ పని చేయి, లేకుంటే వద్దాయి. ఊరికే చేస్తావా?
ಅರ್ಚಕರು ಯಾರ ಮಾತು ಕೇಳಲ್ಲ ಅಣ್ಣ. ಮೊನ್ನೆ ಹೋಮ ಹಾಕಿದ್ದು ಒಳಗಡೆ ಒಳಗಡೆ ಎಲ್ಲ ಕಪ್ಪ ಹಾಕೋ ಹೋಮ ತೆಗೆದು ಅಧ್ಯಕ್ಷ ಹೇಳಿದ್ರು. ಬಂದು ತೆಗೆದ್ವಿ. ತೆಗೆದ್ಮೇಲೆ ಮತ್ತೆ ತಗೊಂಡು ಅಲ್ಲೇ ಇಟ್ಟಿದ್ದು. ಇವರು ಅಧ್ಯಕ್ಷರು ಇಲ್ಲದೆ ನಾವಿಲ್ಲೇ ಇದೀವಿ. ಅವ್ರು ಕೇಳಿದಾಗ ಏನಂದ್ರೆ, ನಿನ್ ಕೈಯಲ್ಲಿ ಆಗಿದ್ ಮಾಡು, ನಾನು ಅಲ್ಲೇ ಹಾಕೋದು ಅಂತ ಹೇಳಿದ್ರು.
ಇದೇನ್ ಪ್ರಾಬ್ಲಮ್ ಅಂತ ನಾವು ಹೋಮ ಅಲ್ಲಿ ಮಾಡ್ತಾ ಇದ್ರು ನಮ್ಮ ಬಾಗಿಲು ಮುಂದ್ಗಡೆ. ಅಲ್ಲಿ ಜನರು ಫುಲ್ ರಶ್ ಇದ್ದಾಗ, ಭಾನುವಾರ ಏನಾದ್ರು ರಜಾ ದಿನಗಳಿದ್ದಾಗ ಫುಲ್ ರಶ್ ಆಗೋಗ್ತದೆ. ಜನರು ಹೋಗಕ್ಕೂ ಬರೋ ಅಷ್ಟೇ. ನೀವು ಬಂದು ಹೋಗೋದ್ರಿಂದ ಅದು ಹಬ್ಬ ಸ್ವಲ್ಪ ನಡೀತಾ ಇದೆ ಅಷ್ಟೇ. ಮತ್ತೆ ಹೊರ ನಾನು ಫೋನ್ ಕೂಡ ಮಾಡ್ತಾ ಇದ್ದೆ ಸರ್ ನಿಮಗೆ, ಫಾರಿನಲ್ಲಿ ಇದ್ದೀನಿ, ಬಂದ್ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಇದು ಮಾತಾಡೋದಕ್ಕೆ ಇದು ಅರ್ಚಕರು ಮತ್ತೆ ಇಲ್ಲಿ ಇಟ್ಟು ಗ್ರಾಮಸ್ಥರ ಲೊಕೇಶನ್ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಇವರೇ ಇಲ್ಲಿಂದ ಇಟ್ಕೊಂಡೋಗಿ ಒಳಗಡೆ ಇಟ್ಕೊಂಡಿದ್ದಾರೆ. ಏನೋ ಇಟ್ಟಿಗೆ ಎಲ್ಲ ಏನು ಏನು ರೆಸ್ಪಾನ್ಸಿಬಲ್ ಇಲ್ಲ.
రాజీనామా చేశారు.
ಕಾರಣ ಇದು ಅರ್ಚಕರು ಗ್ರಾಮಸ್ಥರಿಗೆ ಮರ್ಯಾದಲೆ, ಕಮಿಟಿ ಒಳಗೆ ಮರ್ಯಾದಲೆ, ಅರ್ಚಕರಿಗೆ వాళ్ళ ఇష్టానుసారం వాళ్ళదంతే. ಸರ್, ಮ್ಯಾನೇಜರ್ ಸರ್, ಇಲ್ಲಿ ಕುಡಿಯೋಕ್ಕೆ, ಇಲ್ಲಿ ಕೈ ತೊಳೆಯೋದಕ್ಕೆ ಸ್ವಚ್ಛವಾಗಿ ನೀವು ನೀರು ಕೊಡ್ತಾ ಇದ್ದೀರಾ ಹೋಗ್ಲಿ. ನೀರು ನೀವು ಕನಿಷ್ಠ ಪಕ್ಷ ನೀವು ನೀರು ವರ್ಷ ಪೂರ್ತಿ ನೀವು ಕುಡಿಯೋಕ್ಕೆ, ನೀವು ಕೈ ತೊಳೆಯೋಕ್ಕೆ ನೀರು ಕೊಡ್ತಾ ಇದ್ದೀರಾ ಭಕ್ತಾದಿಗಳಿಗೆ. ಇವಾಗ MLA ಸಾಹೇಬ್ರು ಬಂದಿದ್ದಾರೆ, ಇವಾಗ ಚೆಕ್ ಮಾಡಿ ನೀರು ಬರ್ತಾ ಇದ್ದೇನೆ ಕೈ ತೊಳೆಯೋಕ್ಕೆ ನೀರು. ಸುಮ್ಮನೆ ಇರಿ ಸರ್, ಸುಮ್ಮನೆ ಯಾಕೆ ಮಾತಾಡ್ತೀರಾ?
ಅಲ್ಲ, 2 ತಿಂಗಳಿಂದ ಕೆಟ್ಟೋಗಿದೆ.
ಬರ್ತೀರಾ, ಎಷ್ಟು ಬೇಕೋ ಅಷ್ಟು ನೀರು ಬರುತ್ತೆ, ಕುರುಡುಮಲೆ ಎತ್ಕೊಂಡು ಹೋಗ್ತೀರಾ?
ಮಂಜಣ್ಣ, ಎರಡನೇ ಘಟನೆ ಮೊನ್ನೆ 8 ವರ್ಷ ಮಗು ಸತ್ತೋಯ್ತು ಮನೆಯಲ್ಲಿ. 2,000 ರೂಪಾಯಿ ಗೇಟ್, 2,000 ರೂಪಾಯಿ ಬರೀ ಗೇಟು. ಅಭಿವೃದ್ಧಿ ಸಮಿತಿಗೆ ಇರ್ತಾ ಇಲ್ವಾ ಅಥವಾ ಇವ್ರಿಗಿಲ್ವಾ? ಬರೀ 2,000 ಗೇಟ್.
ನನಗೂ ಸಾಕಷ್ಟು ವಿಚಾರಗಳು ಭಕ್ತಾದಿಗಳು ಕೂಡ ಫೋನ್ ಮಾಡಿ ಹೇಳಿದ್ದಾರೆ. ಸಾಕಷ್ಟು ನೋವಾಗಿದೆ. ಏನೋ ನಂಬಿಕೆ ಉಂಟು, ಕೆಲವು ವ್ಯಕ್ತಿಗಳ ಮೇಲೆ ನಂಬಿಕೆ ಇಡ್ತೀವಿ. ಅದ್ರ ಮೇಲೆ ಇಲ್ಲಿ ಮೇನ್ ಆಗಿ ಬಂದಿರತಕ್ಕಂಥ ನಮ್ಮ ಕುರುಡುಮಲದಲ್ಲಿ ನಮ್ಮ ಅರ್ಚಕರಲ್ಲಿ ಒಗ್ಗಟ್ಟು ಎರಡು ಗುಂಪಾಗಿದೆ ಅನ್ನೋದು ನಮ್ಮ ಮಾಹಿತಿ ಬಂದಿದೆ. ಅದಲ್ಲ, ಒಂದು ಗುಂಪು ದೊಡ್ಡ ಮಟ್ಟಕ್ಕೆ ಮಾತಾಡ್ತಾರೆ, ರಾಮಲಿಂಗಾರೆಡ್ಡಿ ಗೊತ್ತು ಅಂತ ಮಾತಾಡ್ತಾರೆ. ಇನ್ನೊಂದು ಗುಂಪು ಕಮಿಟಿ ಜೊತೆ ಇದಾಗ್ಬಿಟ್ಟು ಮಾತಾಡ್ತಾರೆ. ಇದೆಲ್ಲ ಆದ್ಮೇಲೆ ಸದ್ಯಕ್ಕಂತೂ ಹಬ್ಬ ನಿಲ್ಸಕ್ಕಾಗಲ್ಲ, ರಥ ನಿಲ್ಸಕ್ಕಾಗಲ್ಲ. ರಥೋತ್ಸವ ಪರವಾಗಿ ಇಡೀ ತಾಲೂಕು ಆಡಳಿತ ಬಂದು ನಾವು ಕೂತಿದ್ದೀವಿ. ನಾನ್ ಬಂದಾಗಿಂದ, ನಾವೆಲ್ಲ ಬಂದಾಗಿಂದ ಯಾರಿಗೂ ಕೆಟ್ಟಷ್ಟು ಬಂದಂಗೆ ರಥೋತ್ಸವ ನಡ್ಸ್ಕೊಂಡು ಹೋಗ್ತಾ ಇದೀವಿ, ನಡ್ಸ್ಕೊಂಡು ಹೋಗ್ತಾ ಇದೀವಿ. ಈ ವರ್ಷ ಕೂಡ ಅದೇ ರೀತಿ ನಾವು ಪರಂಪರೆನ ಮುಂದುವರ್ಸ್ಕೊಂಡು ಹೋಗೋಣ. ನಮ್ಮ ಇಲಾಖೆಗಳಿಂದ ಈಗ ಪೊಲೀಸ್ ಇಲಾಖೆ ಅಂಡು ನಮ್ಮ ಬೆಸ್ಕಾಂ ಇಲಾಖೆ, ಕೆಬಿ ಇಲಾಖೆ, ಸಾರಿಗೆ ಇಲಾಖೆ ಅಂಡು ಫಾರೆಸ್ಟ್ ಇಲಾಖೆ, ಮೇಜರ್ ಇಲಾಖೆಗಳಿಂದ ಏನಾದರೂ ನಿಮ್ಗೆ ಅಡಚಣೆ ಆಗಿದ್ರೆ, ಲಾಸ್ಟ್ ವರ್ಷ ನಾವೇನ್ ಮಾಡಿದ್ವಿ ಅದಿನ್ನೂ ಜಾಸ್ತಿ ಚೆನ್ನಾಗಿ ಮಾಡ್ಬೇಕನ್ನೋದು ಏನಿದ್ರೆ ಖಂಡಿತವಾಗ್ಲೂ ನಿಮ್ಮ ಹೇಳಿ, ಅವನನ್ನ ಸ್ವೀಕಾರ ಮಾಡ್ತೀವಿ, ಅಂತಂದ್ರೆ ಮಾಡ್ಕೊಡ್ತೀವಿ. ಲಾಸ್ಟ್ ಟೈಮು ಕಮಿಟಿಗೆ ಸಂಬಂಧಪಟ್ಟಂಗೆ, ದೇವಸ್ಥಾನ ಸಂಬಂಧಪಟ್ಟಂಗೆ ಹೂವಿನ ಅಲಂಕಾರ ಮತ್ತು ಈ ಅಲಂಕಾರ ಮಾಡಿಸಿ ಅಂತ ಹೇಳಿದ್ದೆ, ಮಾಡಿಸಿ ಅಂತ ಹೇಳಿದ್ದೆ. ನಾನು ಬಂದು ಮಾಹಿತಿ ಬಂತು, ನಾಲ್ಕು ಸೀರೆ ಹಾಕಿದ್ರು ಅಂತ ಬಂತು, ನೋಡಿದೆ ನಾನು, ವಿಡಿಯೋ ನೋಡಿದೆ, ಬಂತು. ಅದಕ್ಕೋಸ್ಕರ ಆ ತಪ್ಪು ನಾನೇ ತಿದ್ಕೊಂತೀನಿ. ಆ ದೇವಸ್ಥಾನದ ಒಂದು ಅಲಂಕಾರ ಪ್ಲಸ್ ಏನು ರಥ ಅಲಂಕಾರ ನಾನೇ ಮಾಡಿಸ್ಕೊಡ್ತೀನಿ, ಯಾರಿಗೂ ಇಲ್ಲದೆ ನಾನು ಮಾಡಿಸ್ಕೊಡ್ತೀನಿ. ಅದ್ರ ಬಗ್ಗೆ ಏನು ವರಿಬೇಡ. ಇನ್ನು ಮಿಕ್ಕಿದ್ದಿನ ಕೆಇಬಿ ಅವರು ಏನ್ ಮಾಡ್ಬೇಕು ಅದೆಲ್ಲ ಯಥಾ ಪ್ರಕಾರ ಮುಂದುವರಿಸ್ತಾರೆ. ಪೊಲೀಸ್ ಇಲಾಖೆಗೆ ಏನ್ ಪ್ರಕಾರ ಲಾಸ್ಟ್ ಟೈಮ್ ಇತ್ತು ಅದು ಸಫಿಷಿಯಂಟ್ ಆಗಿ ನಮಗಿಂತ ಒಳ್ಳೆಯಷ್ಟು ಪೊಲೀಸ್ ಇಲಾಖೆ ಬಂದಿದೆ, ಅವರೇ ಅದನ್ನ ಮುಂದುವರಿಸ್ತಾರೆ. ಪಾರ್ಕಿಂಗ್ ಎಲ್ಲಿ ಬೇಕು, ಏನ್ ಬೇಕು, ವ್ಯವಸ್ಥೆ ಬೇಕು ಅಂತ ಮುಂದುವರಿಸ್ತಾರೆ. ನಾವು ಮೇನ್ ಗೇಟ್ ಇಂದ ಯಾವ ಕಾರು ಬಿಡಲ್ಲ, ಯಾವ ಕಾರನ್ನು ಬಿಡಲ್ಲ, ಮತ್ತೆ ತೊಂದರೆ ಮಾಡಕ್ ಹೋಗ್ಬೇಡಿ ನಮ್ಗೆ. ಲಾಸ್ಟ್ 2 ವರ್ಷದಿಂದ ಯಾವ ರೀತಿ ಮಾಡ್ತಾ ಇದ್ವೋ ಅದೇ ರೀತಿನೇ ನಾವು ಮಾಡ್ಕೊಡ್ತೀವಿ, ಅದನ್ನ ಮಾಡ್ಕೊಡ್ತೀವಿ. ವಿಶೇಷವಾಗಿ ರಥ ಹೇಳ್ತಕ್ಕಂಥ ಯುವಕರಿಗೆ ಒಂದು 100ರಿಂದ 150 ಟಿ ಶರ್ಟ್ ಅದು ನಾನು ಮಾಡಿಸ್ಕೊಡ್ತೀನಿ. 100ರಿಂದ 100 ಟಿ ಶರ್ಟ್ ನಮ್ಮ ಯುವ ಹೇಳ್ಬಿಟ್ಟು ನಾನು ಮಾಡಿಸ್ಕೊಡ್ತೀನಿ.
ಲಾಸ್ಟ್ ಟೈಮ್ ಹೇಳಿದ್ರ ನಿಮ್ಗೆ?
ಹೇಳಿಲ್ಲ.
ಹೇಳಿದ್ರು, ನನಗೆ ಹೇಳಿದ್ರು.
ತಗೊಂಡ ಅದಕ್ಕೆ ಮಿಸ್ಕಮ್ಯುನಿಕೇಶನ್ ಆಗಿದೆ.
ನೀವು ಬಂದಿಲ್ಲ ಅದಕ್ಕೆ ಅದು.
ಈ ಸರಿ ಇರ್ತೀನಲ್ಲ, ಮಾಡ್ಕೊಡ್ತೀನಿ ನಾನು, ಅದಲ್ವಾ, ಮಾಡ್ಕೊಡ್ತೀನಿ ಆಯ್ತಲ್ವಾ? ಅದು ನಮ್ಮ ತಾಲೂಕು ಆಡಳಿತದ ಯಾವ ಡಿಪಾರ್ಟ್ಮೆಂಟ್ ಅಂತ ನಾನು ಮಾಡಿಸ್ಕೊಡ್ತೀನಿ. ಇವರು ಹೇಳ್ತಾರೆ, ಯಾವ ಡಿಪಾರ್ಟ್ಮೆಂಟ್ ಹೇಳ್ತಾರೆ. ಇನ್ನೇನಾದ್ರೂ ಇದ್ರೆ ಹೇಳಿ, ಖಂಡಿತ ನಾನು ಮಾಡಿಸ್ಕೊಡ್ತೀನಿ. ಈ
ಮುಖ್ಯವಾಗಿ ಅಂದ್ರೆ ಇಲ್ಲಿ ಕಸ ತಳ್ಳೋರಿಲ್ಲ ಸರ್. ಕಸ ನೀವು ಒಂದ್ಸಲಿ ರೌಂಡ್ ಹಾಕಿದ್ರೆ ದೇವಸ್ಥಾನ.
ಈಗ ಒಂದು ನಿಮಿಷ, ನೀವು ಕಮಿಟಿಯವ್ರು ಮಾತಾಡಬೇಡಿ, ಸುಮ್ಮನೆ ಕೂತ್ಕೊಬೇಡಿ. ಕಮಿಟಿಯವ್ರು ಮಾತಾಡಬೇಡಿ, ಬಾಯಿದೆ ಅಂತ ಮಾತಾಡಕ್ ಹೋಗ್ಬೇಡಿ. ನಾನು ಹತ್ರ ನಿಮ್ ಮತ್ತೆ ನೀವು ಮಾತಾಡಕ್ಕಾಗಲ್ಲ. ಇಷ್ಟು ಮಾನ ಉಸ್ಕೊಂತ ನಿಮ್ ಕಮಿಟಿಯಿಂದ ಮತ್ತೆ ಮಾತಾಡ್ತೀರಿ ಬಾಯಿ ಎತ್ಕೊಂಡು ಹೋಗ್ಬಿಟ್ಟು. ಈ ಏನು ಪಂಚಾಯತಿ ಮತ್ತು ಪಂಚಾಯತಿ ಅಧ್ಯಕ್ಷರಿಗೆ ಈ ಮೂಲ ಕೊರತೆಗಳು ವಿತ್ PDOಗೆ ಆ ಕ್ಲೀನಿಂಗ್ ಇರ್ಬೋದು, ಆ ರಥ ಹೋಗ್ಲಿಕ್ಕೆ ಇರ್ಬೋದು, ವ್ಯವಸ್ಥೆ ಮಾಡ್ಕೊಡಿ. ಆ ರಥ ಜವಾಬ್ದಾರಿ ಟೋಟಲ್ ಅಲಂಕಾರ ಟೋಟಲ್ ನಿಮ್ದು. ರಥ ಹೋಗ್ಲಿಕ್ಕೆ, ಆ ಕ್ಲೀನಿಂಗ್ ಮಾಡ್ಲಿಕ್ಕೆಲ್ಲ ಜವಾಬ್ದಾರಿ ನಮ್ದು.
ಮಾಡಿಸ್ಕೊಡ್ತೀವಿ ಸರ್.
ಅದು ಮಾಡಿಸ್ಕೋಬೇಕು. ಅಧ್ಯಕ್ಷರು ಮತ್ತು PDO ಎಲ್ಲ ಸೇರ್ಕೊಂಡು ನೀವು ಅದನ್ನ ಮಾಡ್ಕೊಡಿ, ಅದನ್ನ ಮುಂದುವರಿಸ್ಕೊಳ್ಳಿ. ಅದರಿಂದ ಪ್ರಾಬ್ಲಮ್ ಆಗ್ಬಾರ್ದು. ನೀರು ವ್ಯವಸ್ಥೆ ಕೂಡ ಟೋಟಲ್ ನೀವೇ ತಗೊಳ್ಳಿ, ಪಂಚಾಯತಿ ಆಫೀಸಿಂದ ನೀರು ವ್ಯವಸ್ಥೆ ತಗೊಳ್ಳಿ, ಯಾಕೆ ನೀರು ಬರ್ತಾ ಇರುವಂತ. ಇನ್ನೇನಾದ್ರೂ ಇದ್ರೆ ಹೇಳಿ, ಖಂಡಿತವಾಗ್ಲೂ ಅದನ್ನ.
PW ಕಡೆಯಿಂದ ಕ್ರಾಸ್ ಇಂದ ಸ್ವಲ್ಪ ನೀಟಾಗಿ ಸೈಡ್ ಅಲ್ಲಿ ಮಣ್ಣು JCB ಅಲ್ಲಿ ಮಾತ್ರ ತಳ್ತಾರೆ ಅವರು.
ಎಲ್ಲಿಪಾ ಮೂಡಿಗೆರೆ? ಹಾ? ನಿಮಗೆ ನಾನು ಅವಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವ ಡಿಪಾರ್ಟ್ಮೆಂಟ್ ಸಮಸ್ಯೆ ಆದ್ರೆ ಹೇಳಿ, ಇಲ್ಲೇ ಮಾಡಿಸ್ಕೊಡ್ತೀನಿ.
ಮತ್ತೆ
ಬರ್ಕೋಪ ನೀನು.
ಅರಣ್ಯ ಇಲಾಖೆಯಿಂದ ಕಡ್ಡಿಗಳು ಬೇಕು ಲೈಟಿಂಗ್ಸ್ಗೆ ಅವ್ರದ್ದು.
ಬರ್ಕೊಂಡು ಪೋಲ್ಸ್ಬೇಕು.
ಹಂಗೆ ಅವರು ರೋಡ್ ಪಕ್ಕದಲ್ಲೇ ಮಾತ್ರ ಮಾಡ್ಕೊಂಡು ಹೊರಟೋಗ್ತಾರೆ. ನಮ್ಗೆ ಒಂದ್ ಸ್ವಲ್ಪ ಹಂಗೆ JC parking.
Parking
ವ್ಯವಸ್ಥೆಗೆ ಅವರು ಮಾಡ್ತಾರೆ.
ಪೊಲೀಸ್ ಇಲಾಖೆ ಹೇಳ್ತೀನಿ, ಪಾರ್ಕಿಂಗ್ ಎಲ್ಲ ಗೆಲ್ಬೇಕು ಅಂತ ಇಲ್ಲಪ್ಪ, ಒಂದೊಂದೇ ಒಂದೊಂದೇ ಮಾಡು.
ಈಗ ಮೊದಲನೇದಾಗಿ ಸಾರಿಗೆ ಇಲಾಖೆ, ಈಗ ಲಾಸ್ಟ್ ಟೈಮ್ ಚೆನ್ನಾಗಿ ಬಸ್ ವ್ಯವಸ್ಥೆ ಮಾಡಿದ್ರೆ ಅದ್ರ ಏನಾನ ಇದ್ರೆ ಅದು ಸಾರ್ವಜನಿಕರು ಇದ್ದೀರಿ.
ಸರ್, ಇಲ್ಲ, last time evening 6 o'clock stop ಮಾಡ್ಬಿಟ್ರು ಸರ್.
ಈ ಸಲ
ಇಲ್ಲ ಇಲ್ಲ, 7:30 ಫೋನ್ ಮಾಡಿದ್ದೆ, ನಾನು ಕಳ್ಸ್ಕೊಟ್ಟೆ ಸರ್, ಎರಡು ಗಾಡಿ ಕಳ್ಸ್ಕೊಟ್ಟೆ.
ನಾನು ಫೋನ್ ಮಾಡಲಿಲ್ಲ ಸರ್. ನಾನು 8 ಗಂಟೆ ನಾನು ಅಲ್ಲಿ ನಿಂತ್ಕೊಂಡು
ಅದನ್ನ ಬೇಡ.
ಈ ಸಲ ನಾನು ಮಾಡ್ಕೊಡ್ತೀನಿ.
ಅದನ್ನ ಬೇಡ, ಅದನ್ನ ಬೇಡ.
ಈ ಸಲ ಮಾಡ್ಕೊಡ್ತೀನಿ.
ಲಾಸ್ಟ್ ಟೈಮ್ ಹೇಳಿದ್ವಿ, 6 ಗಂಟೆಗೆ ಬಸ್ ನಿಂತೋದ್ರೆ ಮತ್ತೆ ಬಸ್ ಇಲ್ಲ. ಸರ್, ಲಾಸ್ಟ್ ಟೈಮ್
ಆರೂವರೆ ಸರ್, 6 ಗಂಟೆಗೆ ಇತ್ತು ಮೊದ್ಲು.
ಇಲ್ಲಿವರೆಗೂ
ಲಾಸ್ಟ್ ಟೈಮ್ ಸ್ಟಕ್ ಆಗಿದ್ದು ಬೆಂಗಳೂರು ಸರ್. ಮತ್ತೆ ಇಲ್ಲೇ 8 ಗಂಟೆ ಆಗುತ್ತೆ ಬೆಂಗಳೂರಿಗೆ ಹೋಗೋದೆ.
ಸರ್, ಈಗ ಟೈಮಿಂಗ್ಸ್ ಎಷ್ಟಂತೀರಿ?
ರಾತ್ರಿ 9 ಗಂಟೆವರೆಗೂ ಇರ್ಬೇಕು.
ಒಂದೇ ಒಂದು ಬಸ್ ಹಾಕಿ ಸರ್, ಸಾಕು. ಸಾಯಂಕಾಲ 6 ಗಂಟೆ.
ಈಗ ರಾತ್ರಿ
ಒಂದ್ ಬಸ್ ಆಗಲ್ಲ.
ಇಲ್ಲ, ಆವತ್ತು ಜಾತ್ರೆ ದಿವಸ ರೆಗ್ಯುಲರ್ ಆಗೋರು ಕೇಳ್ತಾರೆ.
ರೆಗ್ಯುಲರ್ ಆಗಿ ಬಸ್ ಬಿಟ್ರೆ ಆಮೇಲೆ ಕುರುಮಲಕ್ಕೆ ಬಸ್ ಇಲ್ಲ. ಲಾಸ್ಟ್ ಟೈಮ್ ಹೇಳಿದೀರ, 7:30ಗೆ ಅಥವಾ 8 ಗಂಟೆಗೆ.
ಸರ್, ಇವಾಗ 6:30ಗೆ ಬರ್ತಾ ಇದೆಯಲ್ಲ, 6:30ಗೆ ಬರ್ತಾ ಇದೆ ಒಂದು ಬಸ್.
ಅದನ್ನ ಒಂದ್ ಟ್ರಿಪ್ ಜಾಸ್ತಿ ಮಾಡಿ ಕಳ್ಸಿ ಅಷ್ಟೇ, 7:30 8 ಗಂಟೆಗೆ ಲಾಸ್ಟ್ ಬಸ್.
ಅಲ್ಲ, ಈಗ ಲಾಸ್ಟ್
ಒಬ್ಬರಾದ್ಮೇಲೆ ಒಬ್ರು ಮಾತಾಡಿ, ಗೊಂದಲ ಆಗುತ್ತೆ, ಬೇಡ. ಓಕೆ.
ಸರ್, ರೆಗ್ಯುಲರ್ ಆಗಿ ಅವ್ರು ಕೇಳ್ತಾ ಇದ್ದಾರೆ ಒಂದು ಬಸ್ 7:30 8 ಗಂಟೆ ಅಂತ, 7:30ಗೆ. ಸರ್, ನಮ್ಗೆ ಯಾವ ಟೈಮ್
ಒಬ್ಬರ ಮಾತಾಡೆ.
ಸರ್, ನಮ್ಗೆ ಯಾವ ಟೈಮ್ ಬೇಕಂತ ಹೇಳ್ಬಿಟ್ಟು ಒಂದು ಲೆಟರ್ ಕೊಟ್ಬಿಡಿ. ನಾನು ಫಾರಂ 4 ಮಾಡಿಸ್ಬಿಟ್ಟು ಒಂದು 2-3 ದಿವಸ ಟೈಮ್ ಬೇಕಾಗುತ್ತೆ ಸರ್. ನಾನು ರೆಗ್ಯುಲರ್ ಆಗಿ ಅರೇಂಜ್ ಮಾಡ್ತೀನಿ.
ನಾಗೇಶ್ ಅಲ್ಲಿ ಆಫೀಸ್ ವರ್ಕ್ ಮಾಡ್ತಾ, ನಾಗೇಶ್ ಕಮ್ಯುನಿಕೇಟ್ ಮಾಡ್ಕೊಂಡು ಇಟ್ಟು ಸಾಯಂಕಾಲ ಲೆಟರ್ ಹಾಕೊಂಡು ಹೋಗ್ಬಿಡಿ ಇವಾಗಲೇ.
ಹಾಂ, ಆಯ್ತು ಸರ್.
ನಾಳೆ ಏನಪ್ಪ ಬೇಡ.
ಆಯ್ತು ಆಯ್ತು ಸರ್, ತಾವು ಹೇಳ್ದಂಗೆ ಮೊನ್ನೆ ಕೆಲವು ಶೆಡ್ಯೂಲ್ಸ್ ಎಲ್ಲ ಆಪರೇಟ್ ಮಾಡ್ತಾ ಇದ್ದೀವಿ.
ಅದು ಬೇಡ.
ಹಾಂ.
ಊರು ಈ ಊರಿಗೆ ಬಂದು
ಆಯ್ತು ಆಯ್ತು ಸರ್, ಅದೊಂದು ಮಾಡ್ಕೊಡ್ತೀವಿ ಸರ್.
ಮಾಡ್ಕೊಡ್ತೀವಿ.
ಹಾಂ, ಅದೊಂದು 7
ರಾತ್ರಿ 9 ಗಂಟೆ ತನಕ ಬಸ್ ಓಡಿಸ್ಬೇಕು ಹಬ್ಬದ ದಿವಸ.
ಹಾಂ, ಅದು ಆವತ್ತು ಓಡಿಸ್ತೀವಿ ಸರ್.
ಅವತ್ತು ಓಡಿಸ್ಬೇಕು.
ಅವತ್ತು ಓಡಿಸ್ತೀವಿ ಸರ್. ಸರ್, ಅವತ್ತು ಎರಡು ಗಾಡಿ ಕಳಿಸಿದ್ದು, ಒಂದು ಗಾಡಿ ರಿಟರ್ನ್ ಬಂತು, ಜನ ಇಲ್ಲ ಅಂತ ಹೇಳ್ಬಿಟ್ಟು 9 ಗಂಟೆಗೆ ಓಡಿಸ್ತೀವಿ ಸರ್ ಈ ಸಲ.
ಅಲ್ಲ, ಜನ ಇಲ್ಲಿ ಜನ ಇಲ್ಲದೆ ಅದು ಸರ್ವಿಸ್ ಮಾಡಿ.
ಪೂಜೆ ಲೇಟ್ ಆದಾಗ ಅವ್ರು ಹೋಗಿ.
ಆಯ್ತು ಸರ್, ಈ ಸಲ ನಾನು ಜಾತ್ರೆ ದಿವಸ 9 ಗಂಟೆವರೆಗೂ ಆಪರೇಟ್ ಮಾಡ್ತೀವಿ.
ಇದು ಸಿದ್ಧ ಕುಡುಮ ಕದ್ರೆ ಇದು ಮುಳ್ಬಾಗ್ಲಿಂದ ಸಿದ್ಧಕಟ್ಟೆ ಮೇಲೆ ಒಂದು ಬಸ್ ಹಾಕ್ಕೊಡಿ ಸರ್ ದಯವಿಟ್ಟು.
ನೀವು ಕೂತ್ಕೊಳ್ಳಿ, ನಮ್ಮ ನಮ್ಮ ಹಬ್ಬದ ಮಾತಾಡ್ತೀವಿ.
ಅಲ್ಲ ಅಲ್ಲ ಸರ್, ಅದಕ್ಕೋಸ್ಕರ ನಾನು
ನಮ್ಮ ರಥೋತ್ಸವ ಮಾತಾಡ್ತೀವಿ ಮತ್ತೆ.
ಇದಾಗೋಗ್ಲಿ ಆಮೇಲೆ.
ಯಾಕಂದ್ರೆ ಅದು ಪ್ರಾಬ್ಲಮ್ ಇದೆ ಸರ್.
ಒಂದ್ ನಿಮಿಷ ಮಾತಾಡೋದು, ಹಬ್ಬದ ಮಾತಾಡೋದು. ಹಾ, ಬಸ್ಸು ಆಯ್ತು ಕೂತಪ್ಪ. 10 ಗಂಟೆ ಹಾಕೊಂಡ್ಬಿಡಪ್ಪ.
10 ಗಂಟೆವರೆಗೂ ಮಾಡಿ.
ನೈಟ್ 10 ಗಂಟೆ.
ಸುಮ್ಮನೆ ಯಾಕೆ ಯಾರು ಜನ ವೆಯ್ಟ್ ಮಾಡೋದು ಅವೆಲ್ಲ ಬೇಡ.
ಲಾಸ್ಟ್ ಟೈಮ್ ಯಾವುದೇ ಕಳ್ತನ ಗಲಭೆಗಳು ಗಲಾಟೆಗಳಾಗಿಲ್ಲ.
CCTV.
Forest department ಅವರು CCTV ಫಿಟ್ ಮಾಡ್ತೀನಿ ಅಂತ ಹೇಳಿ ಹಾಕಿಲ್ಲ ಅವರು.
ಹಾಕಿಲ್ಲ, ಲಾಸ್ಟ್ ಟೈಮ್.
ಈ ಸಲ ಶನಿವಾರ ಜಾತ್ರೆ ಬಂದಿರೋದ್ರಿಂದ ಸ್ವಲ್ಪ ಜನ ಹೆಚ್ಚಿಗೆ ಬರ್ಬೋದು.
ಅರಣ್ಯ ಇಲಾಖೆ.
ಗುರುವಾರ ಬಂದಿರೋದ್ರಿಂದ ಸ್ವಲ್ಪ ಜನ ಬರ್ಬೋದು. ಆದ್ರಿಂದ ಸ್ವಲ್ಪ ಆದಷ್ಟು ಸ್ವಲ್ಪ ಕವರೇಜ್ ಮಾಡ್ತೀವಿ.
ನೈಟ್ ಸೆಟ್ಟು CC camera ಅವರು ಒಪ್ಕೊಂಡಿದ್ದಾರೆ, ಅರಣ್ಯ ಇಲಾಖೆ ಅವರು ಮಾಡಿಲ್ಲ, ಪಂಚಾಯತಿಯಿಂದನೇ ಮಾಡಿದ್ವಿ.
ಅದೇ
ಸರ್.
ಮತ್ತೆ ಬಸ್ ನಿಲ್ಲಕ್ಕೆ ಎಲ್ಲಿ?
ಬೇಡ, ನಮ್ಗೆ ಏನು ಬೇಡ, ನಮ್ಗೆ ಬಂದೋಗ್ತೀವಿ ದೇವಸ್ಥಾನಕ್ಕೆ. ನೀವು ಅದು ಮಾಡೋದಿಲ್ಲ. ಅವನ್ ಯಾವನ ಕೇಳ್ಬಿಟ್ಟು ನೀವು ಅಗದಾಕ್ತೀರಿ, ಯಾರು ಕೇಳ್ಕೊಂಡು ತರ್ತೀರಿ, ಏನ್ ತರ್ತೀರಿ? ನಮ್ಗೆ ಒಂದು ಗೆಮ್ಮನ ಗಮನಕ್ಕಾದ್ರೂ ಬರ್ಬೇಕಲ್ಲ ಸರ್. ಅದನ್ನ ಅಟ್ಲೀಸ್ಟ್ ನಾವೇನು ತಗೊಂಡ್ಬರ್ತೈತೆ. ಅವನ್ ಯಾವನ ದಾರಿ ಬರ್ತಾ ನೀವು ಅಗದಾಕ್ ಹೋಗ್ಬಿಟ್ರೆ ಹುಳು ಹುಟ್ಟು ಸರ್ ಯಾರು ಮುಟ್ಟಿದ್ರೆ ಮನೆ ಯಾರು ಸರ್ ಮಗು ಸತ್ತೈತೆ, ಯಾರು ಸರ್ ರೆಸ್ಪಾನ್ಸಿಬಿಲಿಟಿ? ಯಾರು ಸರ್, ಯಾರು ಸರ್ ರೆಸ್ಪಾನ್ಸಿಬಿಲಿಟಿ ಅದಕ್ಕೆ? 8 ವರ್ಷ ಮಗು ತರಕಂತಾನ ಹೋಗ್ಲಿ. ಇನ್ನೊಂದು ಕೆಲಸ ಮಾಡ, ಪ್ರೈವೇಟೈಸ್ ಮಾಡೋದು ಸುಮ್ಮನೆ ಯಾಕೆ ಪ್ರೈವೇಟ್ ಮಾಡ್ಬಿಡೋಣ ದೇವಸ್ಥಾನ, ಆಯ್ತಲ್ವಾ? ದೇವ್ರ ವಿಚಾರದಲ್ಲಿ ಹಿಂಗೆ ಆಡಕ್ ಬಂದ್ರೆ ಇನ್ ಏನ್ ಆಗ್ಬೇಕಂತ ಹೇಳಿ ಸರ್. ಹೋಗ್ಲಿ, ಒಂದು ವರ್ಷದಿಂದ ಸುಬ್ರಹ್ಮಣಿ ಒಂದು ವರ್ಷದಿಂದ ಹಿಂಗೆ ಹೇಳ್ತಾ ಇರೋದು. ಅಲ್ಲಿ ಆ ಒಟ್ಟು ಸೇರ್ಕೊಂಡು ಯಾವತ್ತು ಯಾರಿಗಾರ ಹೆಚ್ಚು ಕಡಿಮೆ ಮಾಡ್ರೆ ಯಾರಿಗೆ ಗ್ಯಾರಂಟಿ?
ಅದೇ ಅಣ್ಣ, ಅವರು ಮಾಡ್ತೀವಿ ಅಂತ ಅರ್ಧ ನಿಲ್ಸ್ಬಿಟ್ರು. ನಾನು ಚಂದ್ರೇಗೌಡನು ಕೇಳಿದೆ, ನಾನು ಮೊನ್ನೆ ನಾವು ಅವ್ರ ಜೊತೆ ಮಾತಾಡಿದೆ, ಎಲ್ಲ ಅರ್ಜಲ್ಲಿ ಬಿಟ್ಬಿಟ್ಟಿದ್ರ ಅಲ್ಲಿ ಇದು ಮಾಡಿ ಅಂತ ಹೇಳಿದ್ರೆ ನಾನು ಮಾತಾಡ್ತೀನಿ, ನಾವು ಬೇಕಾದ್ರೆ ದೇವಸ್ಥಾನ ಕಡೆಯಿಂದ ಕೂಡ ಫಂಡ್ಸ್ ಕೊಡ್ತೀವಿ, ನೀವು ಮಾಡ್ಬಿಡ್ಬೇಕಾದ್ರೆ ಅಂತ ಕೂಡ ಹೇಳಿದ್ವಿ.
ಯಾವ ಫಂಡ್ ಕೊಡ್ತೀರಿ ದೇವಸ್ಥಾನದ?
ದೇವಸ್ಥಾನದಿಂದ ಅದಕ್ಕೆ ಅಭಿವೃದ್ಧಿ ಕಾಮಗಾರಿ ಇರ್ತದೆ, ಎಸ್ಟಿಮೇಟ್ ಮಾಡ್ಬೇಕಾದ್ರೆ ಮಾಡಿಸ್ಬೇಕು.
ಈಗ ನಮ್ ದುಡ್ಡು ಕೊಡಕ್ ನೀವೇ ಬೇಕಾ? 1.25 ಕೋಟಿ ಇದೆ, ಅದು ಕೊಡಕ್ ನೀವೇ ಬೇಕು ಎತ್ಕೊಂಡು ಹೋಗ್ಬಿಟ್ಟು. ನೀವು ಯಾರು ಪರ್ಮಿಷನ್ ಕೊಟ್ಟಿದೀವಲ್ಲ ಹೇಳಕ್ಕೆ?
ಅವರು ಇದು ಮಾಡಿದ್ವು.
ಇಲ್ಲ ಮೇಡಮ್, ನೀವು ಸೀರಿಯಸ್ ಹೇಳ್ತಾ ಇದ್ದೀನಿ, ನನಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ನೀವೇನ್ ಅನ್ಕೊಂಡ ನಾನು ನಿಮ್ಮನ್ನ ಇದು ಮಾಡ್ಬೇಕಾಗುತ್ತೆ. ನನ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ.
ಅಧ್ಯಕ್ಷರು ಮಾಡಿಸಿರೋದು ವರ್ಕ್, ನಾನು ಹೇಳು ಇಲ್ಲ ಅವ್ರಿಗೆ, ಅವರೇ ವರ್ಕ್ ಅನ್ನ ತಗೊಂಡು ಅವ್ರು ಮಾಡಿದ್ರು ಅಧ್ಯಕ್ಷರು.
ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ಮಾಡ ಕೇಳ್ರೆ ನೆಕ್ಸ್ಟ್ ಮಾಡ ಇಲ್ಲಿ ಹೊಡಿತೀನಿ.
ವರ್ಕ್ ಮಾಡಿಸಿ
ಹೆಣ್ಮಕ್ಳ ಸುಮ್ಮನೆ ಇದ್ದೀನಿ ನಾನು, ಆಯ್ತಾ? ನಮ್ಗೆ ಏನ್ ನಾನು ಉಗಿಸ್ಕೊಳಕ್ ಬರ್ತಾ ಇದ್ದೀನಿ ಎತ್ಕೊಂಡು ಹೋಗ್ಬಿಟ್ಟು.
ಇದೆಲ್ಲ ನೀವೇ ಡಿಸಿಷನ್ ತಗೋಬೇಡಿ.
ನಾನು ಹೇಳಿಲ್ಲ ಮೇಡಮ್, ಅದು ವರ್ಕು ಅವರು.
ನೀವ್ ಹಿಂಗ್ ಹಿಂಗ್ ಹೇಳಿದ್ರೆ ನಾನು ಕೊಡ್ತೀನಿ ದುಡ್ಡು ಅಂತ ಅವ್ರಿಗೆ.
ಅಲ್ಲ ಅಲ್ಲ, ಇವಾಗ
ಏ ಎಲ್ಲಿಂದ ತರ್ತೀಯ? ನಮ್ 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 ದುಡ್ಡು ಡ್ರಾ ಮಾಡಕ್ ಇವರೇ ಬೇಕೇನ್ರಿ?
ಪೆಂಡಿಂಗ್ ಇರೋದ್ರಿಂದ ಅದೇನಾದ್ರು ಇದಾದ್ರೆ ಅದೇನಾದ್ರು
DC office 25 ದಿವಸ ಡ್ರಾ ಮಾಡ್ಬೋದು, ಇವರೇ ಬೇಕಾ ಮಾಡ್ಕೊಡಕ್ಕೆ? ಇವ್ರು ಯಾವ ದಾರಿಲಿ ಬಂದ್ರೆ ಆರ್ ಹಾಕಕ್ಕೆ ಇವ್ರು ಬೇಕು. ಜಾತ್ರೆ ಎಲ್ಲ ಕಮರ್ಷಿಯಲ್ ಆಗಿದೆ, ಗೊತ್ತೇನ್ರಿ ನಿಮ್ಗೆ ಇದೆಲ್ಲ ವಿಷಯ? ನೀವು ಪ್ರತಿಯೊಂದು MLA ನಮ್ಮನ್ನ ಬೈತೀರಿ, ಏನ್ ನಡೀತದೆ ಗೊತ್ತಿಲ್ಲ ನಿಮ್ಗೆ ಇಲ್ಲಿ? ಇವ್ರಿಗೆ ಅಜಯ್ ಯಾವ ಪರ್ಮಿಷನ್ ಕೊಟ್ಟಾನು, ಯಾವ ಹಾಕೋಣ ಇಲ್ಲಿ? ಸಾರ್ವಜನಿಕರು ಊಸ್ಕೊಳ್ಳೋದು ನಾವು, ಬೆನಿಫಿಷಿಯಲ್ ಇವರು. ಇವ್ರು ಹೇಳಿದಂತೆ 25 ಲಕ್ಷ ಕೊಡ್ತು ಮಾಡು ಅಂತ ಹೇಳಿದಂತೆ ಕೇಳಕ್ ಇವ್ರಾರು, ಮಾಡಕ್ ಅವನಾರು. ಒಂದು ಗೇಟ್ ಹಾಕಕ್ಕೆ ಹೋಗ್ತಾ ಇಲ್ಲ, ಮಕ್ಕಕ್ಕೆ ಎತ್ಕೊಂಡು ಹೋಗ್ಬಿಟ್ಟು ಮತ್ತೆ ಮಾತಾಡ್ತಾರೆ. ಆ ದುರ್ಗಾಯಿಂದ ಬಂದು ನಾನು ಮುಳಬಾಗಿಲು ತಾಲೂಕಿನ ಮಾನವರು ತಗೊಂಡೋದ್ವಿ, ಆ ಮಗು ಹೋಗ್ಬಿಟ್ಟಾಗ ಯಾರು ಅಣ್ಣ ಮಗುಗೆ?
ಅಲ್ಲ ಸರ್, ನೀವು ಅಲ್ಲಿ ಪಾಚಿ ಎಲ್ಲ ಇತ್ತಲ್ವಾ, ಅದು ಇದ್ರಲ್ಲಿ ಆ ಪಾಚಿ ಎಲ್ಲ ಇಟ್ಟು ಅದು ಸ್ವಲ್ಪ ಬಂದೋಬಸ್ತ್ ಮಾಡಿದ್ರೆ ಆ ಮಗುಗೆ ಅವ್ರು ತೊಂದರೆ ಆಗ್ತಾ ಇತ್ತಾ? ತೊಂದರೆ ಆದ್ಮೇಲೆ ಬಂದು ಒಂದೇ ದಿವಸಕ್ಕೆಲ್ಲ ಕ್ಲೀನ್ ಮಾಡಿದ್ರೆ, ಅದಕ್ಕೆ ಮುಂಚೆ ನೀವು ಅದಕ್ಕೆ ಸ್ವಲ್ಪ ಕೇರ್ ತಗೊಂಡಿದ್ರೆ ಅವತ್ತು ತೊಂದರೆ ಆಗ್ತಾ ಇತ್ತಾ? ಕೆಟ್ಟ ಹೆಸರು ಬರ್ತಾ ಇತ್ತಾ?
ಫಸ್ಟ್ ಆಫ್ ಆಲ್ ಏನ್ ಗೊತ್ತೇನ್ರಿ, ಇಲ್ಲಿ ಕಮಿಟಿಗೂ ಮತ್ತು ಅರ್ಚಕರಿಗೆ ರಾಜಕಾರಣ ನಡೀತದೆ. ಇದ್ರ ಮಧ್ಯೆ ಗೌರ್ಮೆಂಟ್ ಬಂದು ಕಮರ್ಷಿಯಲ್ ಆಡ್ತಾವ್ರಿಲ್ಲ ಅಷ್ಟು, ಬೇರೆ ಏನಿಲ್ಲ ಕತೆಗಳು.
ಅಷ್ಟೇ ನಡೀತಾ.
ಬೇರೆ ಕತೆ ಏನಿಲ್ಲ. ಉಂಡಿ ಎತ್ಬೇಕಾದ್ರೆ ಸಾಯಂಕಾಲ ಫೋನ್ ಮಾಡ್ತಾರ, ಹಣ ಇಂತೊಚ್ಚನ ಇಂತ ಇಂದನ ಅಂತ. ಉಂಡಿ ಎತ್ಬೇಕಾದ್ರೆ ಇದ್ರ ಮಧ್ಯೆ ಡೆವಲಪ್ಮೆಂಟ್ಸ್ ಏನು, ಇದ್ರ ಕತೆ ಏನು, ಇದ್ರ ಉಸ್ತುವಾರಿ ಏನು, ಇದ್ರ ಬಗ್ಗೆ ಯಾರು ಪ್ರಶ್ನೆ ಮಾಡೋದಿಲ್ಲ. ನಾವೇನೋ ಮಾಡ್ಬೇಕಂತ ಕನ್ಸತ್ಕೊಂಬಾರದು, ಇವರಿಂದ ನಾವು ನಾಶ ಮಾಡ್ಕೊಂಡು ಹೋಗೋದು.
ಸಾಯಂಕಾಲ 6 ಗಂಟೆ ಮೇಲೆ ಇದ್ರೆ ಇಲ್ಲಿ ಬೆಳಿಗ್ಗೆ ಇರಲ್ಲ, ಕರೆಂಟೇ ಇಲ್ಲ ಇಲ್ಲಿ ಸಾಯಂಕಾಲ.
ಅಲ್ಲಿ ಕೂಡ ಐತೆ. ಅಣ್ಣ, ಒಂದ್ ಮಗು ಅಲ್ಲ ಅಣ್ಣ ಸತ್ತಿರೋದು.
ಯಾವಾಗ?
ಲಾಸ್ಟ್ 6 ತಿಂಗಳು, 6 ತಿಂಗಳು.
ನೀವು ಅಲ್ಲ, ಹೇಳ್ಬೇಕಂತಂದ್ರ ಯಾಕಂತಂದ್ರೆ
ಆಚೆನೆ ಬರ್ಲಿಲ್ಲ ಇವಾಗ.
ಇವರು ಎಲ್ಲ ಪರ್ಮಿಷನ್ ತಗೊಂಡು ಅಂದ್ರೆ ನನಗೆ ಬಿಡುಗಡೆ ಮಾಡಕ್ಕೂ ಅಧಿಕಾರ ಇಲ್ಲ ಸರ್. DC ಅವ್ರ ಕಡೆಯಿಂದ ಮಾಡಿಸ್ತಾರ ಅವರು.
ನಾನೊಂದು ಮಾತು ಹೇಳ್ತೀನಿ ಕೇಳಿ. ಮುಜರಾಯಿ ಸಂಸ್ಥೆ ಆಡಳಿತಾಧಿಕಾರಿ ತಾವು ಬರ್ತೀರಿ, ತಾವು ಬರೋದು. ಅವ್ರು ಹೇಳಿದಕ್ಕೆಲ್ಲ ನೀವು ಸಬ್ಬಾಟ್ ಹೇಳಿದಕ್ಕೆಲ್ಲ ಹೂ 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 ಅನ್ಕೊಂಡು ಹೋಗ್ತದೆ. ಯಾರು ಉತ್ತರ ಕೊಡೋದು ಇವತ್ತು?
ಬಟ್ ದುಡ್ಡು ಕಾಸು ವ್ಯವಹಾರದಲ್ಲಿ DCನೇ ಸರ್ ಫೈನಲ್.
ಹೌದಮ್ಮ, ಸರಿ, ಒಪ್ಕೊಂತೀನಿ. ನಾನು ದುಡ್ಡು ವಿಚಾರದಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಬಂದಾಗ, ರೆಸ್ಪಾನ್ಸಿಬಲ್ ವಿಚಾರಕ್ಕೆ ಬಂದಾಗ.
ಮೇಡಮ್ 5 ಲಕ್ಷವರೆಗೂ ನಿಮ್ಮ ಇದ್ರಲ್ಲೇ ಬರುತ್ತಲ್ಲ.
ಇಷ್ಟು ಮಿಸ್ಅಪ್ರಾಪ್ರೇಷನ್ ಆಗ್ತಾ ಯಾರು ಒಂದು ಸಾರಿ ಬಂದಿಲ್ಲ ಸರ್ ಆಫೀಸ್ಗೆ.
5 ಲಕ್ಷ ಮೇಲೆ
ಮೇಡಮ್.
ನಮ್ಮ ಗಮನಕ್ಕೆ ಬಂದಿಲ್ಲ ಇದು, ಇಷ್ಟು ಅವ್ಯವಹಾರ ಆಗ್ತಾ ಇದೆ.
ಯಾಕೆ ಮೇಡಮ್, ಮೊನ್ನೆ ಲೆಟರ್ ಎಲ್ಲ ಕೊಟ್ಟಿದ್ದೀವಲ್ಲ ಮೇಡಮ್, ಈ ಅಂಗಡಿಗಳದ್ದು ಎಲ್ಲ.
ಅದು ಕೊಟ್ಟಿದ್ದೀರಾ, ಬಟ್ ಅವ್ರು ಕೊಡ್ತಾ ಇಲ್ಲ ಅಂತ ಬಾಡಿಗೆ ಒಬ್ರು ಈಗ ಬಾಡಿಗೆ ಕೊಡ್ತಾ ಇಲ್ಲ ಅಂತಂದ್ಮೇಲೆ
ಅದನ್ನ ಕೊಟ್ಟಿದೀವಲ್ಲ ಮೇಡಮ್, ನೀವೇ ಕಳ್ಸಿದ್ರಲ್ಲ ಸೆಕ್ರೆಟರಿ.
ಮೇಡಮ್, ಕೊಡ್ತಾ ಇಲ್ಲ ಅಂದ್ರೆ ಯಾಕೆ ಇಟ್ಟಿದ್ರು? ಖಾಲಿ ಮಾಡಿಸಿ ಮೇಡಮ್. ಇಲ್ಲ, ನಮ್ಗೆ ಗೆಸ್ಟ್ ಹೌಸ್ ಬೇಗ ಕೊಡಿ, ನಾವು ಬಾಡಿಗೆ ಕೊಟ್ಕೊಂಡು.
ಮಾತಾಡ್ ಮಾಡ್ಕೊಂಡು ಏನ್ ಮಾಡಿದೀರಪ್ಪ ನೀವು?
ಆಯ್ತು, ನಾನು ಬರ್ದ್ಕೊಟ್ಟಿದ್ದೀನಿ 24 ಗಂಟೆ ಅದನ್ನ ಮಾಡ್ತೀನಿ ಬಿಡು, ಅದನ್ನ ವೆಕೆಟ್ ಮಾಡಿಸ್ತೀನಿ. ಅದು ನನ್ನ ಗಮನಕ್ಕೆ ಇವಾಗಲೇ ಬಂದಿದ್ದೆ.
ಮೇಡಮ್, ಅವ್ರ ಹೊಟ್ಟೆ ಮೇಲೆ ಹೊಡೆಯೋದ್ ಬೇಡಲ್ಲ.
ರವೀಣ, ಏ ಒಂದ್ ನಿಮಿಷ ಈಗ
ನೀವು ಅದು ಹೇಳಿ, ಇದು ಹೇಳ್ಬಾರ್ದು.
ಬಾಡಿಗೆ ಫಿಕ್ಸ್ ಮಾಡಿ, ಬಾಡಿಗೆ ಫಿಕ್ಸ್ ಮಾಡಿ.
ಹೊಟ್ಟೆ
ಸುಮಾರು ವರ್ಷಗಳಿಂದ ಇದ್ದಾರೆ.
ನೋಡ್ರಿ,
ಬಾಡಿಗೆ ಫಿಕ್ಸ್ ಮಾಡಿ.
ಈಗ ಒಂದ್ ನಿಮಿಷ, ನಿಮಿಷ, ಒಂದ್ ನಿಮಿಷ.
ನಿಮ್ಮ ಅಕೌಂಟ್ಗೆ ತಗೊಳ್ರಿ.
ಕಾನೂನು ಅಡಿಯಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ. ಸಜೆಷನ್ ಪ್ರಶ್ನೆ ನೀನು ಕೊಟ್ಟು ಸಜೆಷನ್ ನೀನ್ ಕೊಟ್ರೆ ಕಷ್ಟ ಆಗ್ತದೆ ಮಾಡಕ್ಕೆ.
ನಿಮ್ಮ ಅಧಿಕಾರ ಏನಿದೆ ಅದೇ ಮಾಡಿ ಮೇಡಮ್.
ಅರ್ಥ ಆಯ್ತು ನಿಮ್ಗೆ? ನಾವ್ ಏನ್ ಅದೇ ಮಾಡ್ಬೇಕಾಗ್ತದೆ.
ಈಗ ನೀವು ಇವೆಲ್ಲ ಅವ್ಯವಹಾರ ಆಗಿರೋದು ಹೇಳ್ತೀರಾ, ಇನ್ ಮುಂದೆ ನಾನು ಒಂದಕ್ಕೂ ಸೈನ್ ಹಾಕೋದಿಲ್ಲ, ಯಾವ್ದು ಅಂತ ನೋಡಿ ಗಮನಕ್ಕೆ ತಗೊಬಂತೆ ನಾನು ಹಾಕೋದು.
ಜಾತ್ರೆ ಒಳಗಡೆ ಈಗ ಇಲ್ಲಿ ಕೈ ತೊಳಿತಾರೆ
ನೀವ್ ಹೇಳ್ಬೇಕು ಇಂತ ಹಿಂಗಿದೆ ಅಂತ. ನೀವು ಮೊದ್ಲಿಂದ ಏನೇನ್ ಮಾಡ್ಕೊಂಡ್ ಬಂದಿರ್ತೀರೋ ಏನೋ ಅವೆಲ್ಲ ನಮ್ಗೆ ಏನ್ ಗೊತ್ತಾಗ್ತದೆ ಹೇಳಿ ಬಂದಾಗ.
ರೋಡ್ ಹಾಕುವ.
ನೀವು ಎಲ್ಲ ಕರೆಕ್ಟ್ ಆಗಿ ನಡೀತಾ ಇದೆ ಅಂತ.
ಮೇಡಮ್, ಇಲ್ಲಿ ಯಾವ ಗ್ರಾಮಸ್ಥರು ಯಾವ ವಿಷಯ ಮಾತಾಡೋಕ್ ಬಂದ್ರು ಇಲ್ಲಿ ಅರ್ಚಕರು, ಇಲ್ಲಿ ನಿಮ್ಮ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸ್, ಗ್ರಾಮಸ್ಥರು ಅವ್ರ ಕಮ್ಯುನಿಕೇಶನ್.
ವಿನಾಯಕ್, ಈಗ ನಾನು ಮಾತಾಡ್ತೀಯಾ? ಹಬ್ಬ ಆದ್ಮೇಲೆ ಫಸ್ಟ್ ವೀಕ್ ನಾನು ಡೇಟ್ ಕೊಡ್ತೀನಿ, ಬಿಟ್ಟಾಕಿ. ನವೆಂಬರ್ ತನಕ ಬಾಡಿ ಮುಟ್ಟಕ್ಕಾಗಲ್ಲ. ನವೆಂಬರ್ ಎಷ್ಟು ತಿಂಗಳಿದೆ? ಹೊಸ ಬಾಡಿ ಮಾಡೋಣ, ತಲೆ ಕೆಡ್ಸ್ಕೊಂತೀನಿ. ಹೊಸ ಬಾಡಿಗೆ ಜಾತಿಗೆ ಒಬ್ರು ಬೇಕು, ಮಾಡ್ಕೊಂಡಿದ್ದೀರಾ? ನೀವು ಯಾರು
ಕುಡಿಯೋನೆಲ್ಲ ಹಾಕೊಂಡಿಲ್ಲ, ಕುಡಿಯೋನೆಲ್ಲ ಮಾಡ್ಕೊಂಡು ಅವ್ರವ್ರ ಇಷ್ಟ.
ಅಲ್ಲ, ನಿಮ್ ಕಂಪ್ನಿ ನಿಮ್ದೇ ಎತ್ಕೊಂಡು ಹೋಗಿ ಬಿಟ್ಟಾಕಿ. ಎಷ್ಟು ಮಾತಾಡ ಪ್ರಯೋಜನ, ಬಿಟ್ಟಾಕಿ ಅದನ್ನ. ಆಯ್ತಪ್ಪ.
ದೇವಸ್ಥಾನಕ್ಕೆ ಕುಡಿಯೋರೆಲ್ಲ ಅಲ್ಲ ನೀನಲ್ಲ ಅಣ್ಣ, ನೀನ್ ಯಾಕಣ ಹೇಳ್ದ ಮೇಲೆ ಹಾಕೊಂತೀಯ? ನಿನ್ಗೆ ಹೇಳ್ದ ನಾನು ಸುಮ್ನೆ ಕುತ್ಕೊಳ್ಳೋಣ, ನೀನ್ ಯಾಕೆ ಹೇಳ್ದ ಮೇಲೆ ಹಾಕೊಂತೀಯ?
ಬಿಡ.
ಯಾರು ಕೊಡೋದು?
ಇಲ್ಲ.
ಅಂತ ಹೇಳಿದ್ದೀರಾ, ಅಲ್ಲಿ ಮಿಟ್ಟ ಅಲ್ಲಿ ಅಪ್ಪವರೆಗೂ ಮಾಡಿದ್ರೆ ಏನಾಗುತ್ತೆ ಸರ್? ಇನ್ನ ಊರೆಲ್ಲ ದೇವನ ಸ್ಥಳಗಳು ಊರೆಲ್ಲ ನಡೀತವೆ, ಊರೆಲ್ಲ ಲೊಕೇಶನ್ ಎಲ್ಲ ಕ್ಲೀನ್ ಮಾಡೋದು
ಮುಂಚೆಯಿಂದ ಪಂಚಾಯತ್ ಅವ್ರು ಮಾಡ್ತಾ ಇದ್ರು, ಅದಕ್ಕೆ ಅದೇ ಕಂಟಿನ್ಯೂ.
ಇಲ್ಲೇ ಭಾಗ
ಏನ್ ನಿಂಗೆ ಏನ್ ಸಮಸ್ಯೆ ಆದ್ರೆ ಹೇಳಿ, ಖಂಡಿತ ನಾನು ಮಾಡಿಸ್ಕೊಡ್ತೀನಿ ಸರ್. ಆಟ ಕಷ್ಟ ಆಗ್ತದೆ.
ಈಗ ಜಾತ್ರೆ ಮುಗಿದ್ಮೇಲೆ ಇಲ್ಲಿ ಸುಮಾರು ಒಂದು 10 ಲೋಡ್ ಆಗುತ್ತೆ, 10 ಲೋಡ್ ಆಗುತ್ತಲ್ಲ. ಪ್ರತಿಯೊಂದು ದಿವಸನೂ ನಾನು ಸಮೇತ ಮೆಂಬರ್ ಸಮೇತ ಇರ್ತೀವಿ. ಇವ್ರ ಡಿಪಾರ್ಟ್ಮೆಂಟ್ ಇಂದ ಒಬ್ರು ಕೂಡ ಬರಲ್ಲ. ಇಲ್ಲಿರೋ ಸ್ಟಾಫ್ ಕೇಳಿದ್ರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ. ಜಾತ್ರೆ ದಿವಸ ಅಟ್ಲೀಸ್ಟ್ ಇಲ್ಲಿ ಯಾರಾದ್ರೂ ಏನಾದ್ರು ನೋಡ್ತಾ ಇದ್ರೆ ಅಲ್ಲಿ ನೋಡ್ಕೊಳ್ಳೋದು ಕೂಡ ಇರಲ್ಲ, ಅವರಷ್ಟು ಅವ್ರು ಇರ್ತಾರೆ. ಯಾರೇ ಆಗ್ಲಿ ಜಾತ್ರೆ ದಿವಸ ಕಣ್ಣಾಯಿಸೋರು ಇರಲ್ಲ. ಭಕ್ತಾದಿಗಳ ಮೇಲೆ ಎಲ್ಲಿ ಹೋಗ್ತಾ ಇದಾರೆ, ಎಲ್ಲಿ ಬರ್ತಾ ಇದಾರೆ ಅಂತ ಕೂಡ ಆ ಸ್ಟಾಫ್ ಕೂಡ ಇರಲ್ಲ.
ಏನಾಗಿದೆ, ಕಷ್ಟ ಬಿದ್ದು ದುಡ್ಡು ಹಾಕಿ, ಕೈಯಿಂದ ದುಡ್ಡು ಹಾಕಿ ಜಾತ್ರೆ ಚೆನ್ನಾಗಿರ್ಬೇಕಂತ ಮಾಡೋದು ನಾನು. ಇಲಾಖೆಯವರು ಯಾರೋ ಬೇರೆಯವರು ಕಂದ್ರೆ ಅವ್ರ ಪ್ರೋಟೋಕಾಲ್ ಕೊಟ್ಟು ಅವ್ರು ಕರ್ಕೊಂಡೋಗಿ ಅವ್ರಿಗೆ ಹಾರ ಹಾಕಿ ಬಿಲ್ಡಪ್ ಕೊಡೋದು ಇವರು. ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಕೆಲಸ ಮಾಡಿ ಯಾರಿಗೂ ತೊಂದರೆ ಆಗ್ದಂಗೆ ಕಾಪಾಡ್ಕೊಳ್ತಕ್ಕ ನಮ್ಗಿದ್ರೆ, ಇವ್ರು ಅವತ್ತಿನ ದಿವಸ ಅವ್ರ ಯಾರ ಬರ್ತಾರೆ, ಇವ್ರು ಯಾರ ಬರ್ತಾರೆ, ಅವ್ರ ದೊಡ್ಡ ಹಾರ ಇವ್ರ ದೊಡ್ಡ, ಯಾಕಂದ್ರೆ ಅವ್ರ ಹತ್ರ ಸೇರಿಸ್ಕೋಬೇಕಲ್ಲ ಅವತ್ತು. ಪರಿಸ್ಥಿತಿ ಹಂಗಾಗಿದೆ. ಅದಕ್ಕೆ ಈ ಸಲ ಆಗೋದು ಬೇಡ. ಟೋಟಲ್ ಈ ಸರಿ ಪಂಚಾಯತ್ ಲಾಸ್ಟ್ ಅಲ್ವಾ, ಅದೇನಾಗುತ್ತೋ ಖಂಡಿತವಾಗ್ಲೂ ಈ ಸಲ ಬಾಗ್ಬಿಡಿ. ಜನ ಕಡೆಯಿಂದ, ಸಾರ್ವಜನಿಕ ಕಡೆಯಿಂದ ನಮ್ಗೇನು ತೊಂದರೆ ಆಗ್ದಂಗೆ ನಡ್ಸ್ಕೊತಕ್ಕಂಥ ಜವಾಬ್ದಾರಿ ನಮ್ದಾಗ್ತದೆ. ಯಥಾ ಪ್ರಕಾರವಾಗಿ ಇಲಾಖೆಗಳಿಂದ ಏನೇನು ಮುಂದುವರ್ಸ್ಕೊಂಡು ಹೋಗಿದ್ವಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋಣ. ಈ ಸರಿ ತಹಸೀಲ್ದಾರು ಇವರು ಕೂಡ ಹತ್ರ ನಿಂತು, ಇನ್ನು ಪೊಲೀಸ್ ಇಲಾಖೆ ನಿಮ್ ಲಾಸ್ಟ್ ಇಲಾಖೆ ಅವರಿಂದನೇ ಜಾತ್ರೆ. ನಾನು ನಿಮ್ ಮುಂದೆ ಹೇಳ್ಬಾರ್ದು ಸರ್, ಆಕ್ಚುಲಿ ವಿಠಲ್ ತುಂಬಾ ವರ್ಕ್ ಮಾಡಿದ್ರು. ನೀವು ವಿಠಲ್ ಅನಷ್ಟ ಹೇಳ್ತಾ ಇದೀನಿ, ತುಂಬಾ ವರ್ಕ್ ಮಾಡಿದ್ರು. ನಿಮ್ಮಿಂದ ನಂಗೆ ಒಳ್ಳೆ ಹೆಸರು ಬಂದಿದ್ದು ಮನೆ ಜಾತ್ರೆಯಿಂದ. ಆ?
ಸತೀಶ್ ಸರ್ ಇದ್ರು.
ಅಲ್ಲ ಅಲ್ಲ, ನಮ್ ಇವರಿಂದ ನಂಗೆ ಒಳ್ಳೆ ಹೆಸರು ಬಂದಿತ್ತು. ಇವನ್ ಆವಣಿ ಆಲ್ಸೋ ನಿಮ್ಮಿಂದನೇ ಬಂದಿತ್ತು. ಈ ವರ್ಷ ಕೂಡ ಅದನ್ನ ಮುಂದುವರ್ಸಿ ಎಫೆಕ್ಟ್ ಆಗದಂಗೆ ಆ ಕಾರ್ಯಕ್ರಮ ಮುಗಿಸ್ಕೊಡ್ಬೇಕು. ಓಕೆ, ಇನ್ನು ಮಾಮೂಲಿ ಒಂದು ಕಮಿಟಿ ಮತ್ತು ಇವರು ಯಾರು ಅರ್ಚಕರು ಒಂದ್ಸಲ ನಾವು ಸಾರ್ವಜನಿಕ ಕೂತ್ಕೊಳ್ಬೇಕು. ಸಂದರ್ಭ ಬಂದಿದೆ, ಕೂತ್ಕೋಬೇಕು. ಆ? ಕೂತ್ಕೋಬೇಕು, ಇಲ್ಲಾಂದ್ರೆ ನನಗೂ ಯಾಕೋ ಸಾಕಷ್ಟು ದೂರ ಬರ್ತವೆ, ಕೂತ್ಕೋಬೇಕಷ್ಟೇ.
ಕಮಿಟಿಯವರೆಲ್ಲ ಫೋನ್ ಮಾಡಿದ್ರು ಮಂಜಣ್ಣ, ನಿಮ್ಮ ಹತ್ರ ಮಾತಾಡ್ಬೇಕು, ಅರ್ಜೆಂಟ್ ಆಗಿ ಮಾತಾಡ್ಬೇಕು ಅಂತ.
ಈಗ ಹಬ್ಬ ಆಗ್ಬಿಡ್ಲಿ, ಹಬ್ಬ ಆದ್ಮೇಲೆ ನಾನೇ ಕೂತ್ಕೊಂತೀನಿ, ನಾನೇ ಬರ್ತೀನಿ.
ನಮ್ಗೆ ಗೊತ್ತಿದ್ದಂಗೆ ಒಂದು 10 ಜನ ನಾನು ಕೈ ಕೊಟ್ರೆ ಎಲ್ಲೆಲ್ಲಿ ಯಾರ್ಯಾರು ಕೆಲಸ ಮಾಡಿಸ್ಬೇಕೋ ಎಲ್ಲ ನಾನು ಮಾಡ್ತೀನಿ.
ಓಕೆ.
ಬಟ್ ಅದು ಕಮಿಟಿಯಿಂದನೋ ಡಿಪಾರ್ಟ್ಮೆಂಟ್ ಕಡೆಯಿಂದನೋ ನನ್ಗೆ ಒಂದು 10 ಜನ ಕೊಟ್ರೆ ನಾನೇ ಇದ್ದು ಎಲ್ಲ ಮಾಡ್ತೀನಿ. ಯಾರನ್ನೂ ಕೈ ಕಾಲು ಇಟ್ಕೊಳ್ಳೋದು ಎಲ್ಲ ಕೂಲಿ ಕೊಟ್ಟು ಮಾಡ್ಬೇಕು. ಬಟ್ ಟೈಮ್ ಬರಲ್ಲ ಇವರು.
ಏನಪ್ಪಾ, ಒಂದ್ 10 ಜನ ಕೊಡಕ್ಕಾಗಲ್ವಾ?
ಗ್ರಾಮ ಸಹಾಯಕರು, ಗ್ರಾಮ ಸಹಾಯಕರು, ಹೋಬಳಿ ಗ್ರಾಮ ಸಹಾಯಕರು.
ಕೊಡಿ ಅವ್ರು 2 ಜನ ಜಾತ್ರೆಗೆ ಹಾಕ್ಬಿಡಿ ಅವ್ರು.
ಗ್ರಾಮ ಸಹಾಯಕ.
ಅಲ್ಲ, ಇಲ್ಲಿ ನೌಕರು.
ಸರ್, ಒಂದು 500 ರೂಪಾಯಿ ಕೂಲಿ ಕೊಡಿ, ಕೂಲಿ ಅವ್ರು ಬರ್ತಾರೆ. ಸುಮ್ಮನೆ ಅವ್ರು ನೀವು ಯಾಕಂದ್ರೆ ಅವ್ರು ನಿಮ್ಮ ತರ ಬಗ್ಗೋದೇ ಕಷ್ಟ.
ಕೂಲಿ ನಾನೇ ಆಗಿದ್ದೀನಿ, ಮರ ಆಗಿದ್ದೀನಿ.
ಈ ತರ ಅವ್ರು ಬಗ್ಗೋದೇ ಕಷ್ಟ. ಅವ್ರ ಹತ್ರ ಒಂದು ಗ್ರಾಮ ಸಹಾಯಕ ಬರ್ತಾರೆ. ಯಾಕೆ
ಗ್ರಾಮ ಆಡಳಿತ ಅಧಿಕಾರಿ ಮಾಡಕ್ಕಾಗ್ತದ?
ಈಗ ದಂಡ ಇಲ್ವಾ?
ಈ ತರ ನೀವು ಶುದ್ಧ ಅವ್ರಿಗೆ ಇಲ್ಲ.
ಜಿಗಿ.